ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ Bhagya Laxshmi ಎಪಿಸೋಡ್ ಏನಾಯಿತು ಎಂದು ನೋಡೋಣ ಬನ್ನಿ. Bhagya ಗುಂಡನನ್ನು ಕರ್ಕೊಂಡು ಸ್ಕೂಲ್ಗೆ ಬಿಡಲು ಆಟೋದಲ್ಲಿ ಹೊರಡ್ತಾಳೆ. ಆಗ ಹೊರಡ್ಬೇಕಾದ್ರೆ ಗುಂಡನಿಗೆ ಹೇಳ್ತಾನೆ, ಅಮ್ಮ ಯಾಕೆ ಎಲ್ಲರೂ ನಮ್ಮ ಹತ್ರ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಈ ಥರ ಮಾತಾಡ್ತಾರೆ, ಇದು ಸರಿಯಲ್ಲ ಅಲ್ಲ ಅಮ್ಮ, ನಾವು ದೊಡ್ಡವನಾದ್ಮೇಲೆ ತುಂಬ ದುಡ್ಡು ಮಾಡಿ ನಿನ್ನ ಅಜ್ಜಿನ, ತಾತನ, ಅಕ್ಕನ ಮತ್ತು ಸುಂದ್ರಿನ ಎಲ್ಲರೂ ಚೆನ್ನಾಗಿ ನೋಡ್ಕೋತೀನಿ ಅಮ್ಮ ಅಂತ ಹೇಳ್ತಾನೆ. ಅದಕ್ಕೆ Bhagya, ಅಯ್ಯೋ ನನ್ನ ಕಂದ, ನೀನು ಹಿಂಗೆ ಮಾತಾಡಿದ್ದು ನಂಗೆ ತುಂಬ ಖುಷಿ ಆಯಿತು, ನೀನು ಫಸ್ಟ್ ಅದಕ್ಕೆ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿದ್ರೆ ತಾನೇ ನೀನು ದೊಡ್ಡವನಾದ್ಮೇಲೆ ನಮ್ಮನ್ನು ನೋಡ್ಕೊಳ್ಳೋಕ್ಕಾಗೋದು, ಸೊ ಚೆನ್ನಾಗಿ ಓದಬೇಕು ಅಂತ ಹೇಳ್ತಾನೆ. ಸ್ಕೂಲ್ ಬರುತ್ತೆ, ಗುಂಡನ ಕೆಳಗಿಳಿಬೇಕಾದ್ರೆ ಗುಡ್ಡೆ ಅಮ್ಮ ಹುಷಾರಾಗಿ ಹೋಗ್ಬಾ, ಸಂಜೆ ಬೇಗ ಬಾ ಅಂತ ಹೇಳ್ತಾನೆ. ಇಲ್ಲಿ ಗುಂಡನ ಫ್ರೆಂಡ್ ಒಬ್ಬ ಶೂ ಪಾಲಿಷ್ ಮಾಡ್ಕೊಳ್ಳೋಕ್ಕೆ ಫುಟ್ಪಾತಲ್ಲಿ ನಿಂತ್ಕೊಂಡಿರ್ತಾನೆ. ಹಾಗೆ ಗುಂಡನ ಕರೀತಾನೆ, ಇರೋ ಬಂದೆ ನಾನು ಅಂತ ಹೇಳ್ತಾನೆ. ಆಗ ಗುಂಡಣ್ಣಂಗೆ ಫ್ಲ್ಯಾಶ್ ಆಗುತ್ತೆ, ಓ ಇವತ್ತು ನೀನು ಬರ್ತಡೇ ಅಲ್ಲ, ನನ್ನ ವಿಶಸ್ ತಗೋ ಅಂತ ಹೇಳಿ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡ್ತಾನೆ. ಅವನು thank you ಕಣೋ, ನೀನು ಫೀಸ್ ಕಟ್ಟಿದ್ಯಾ, ನಾಳೆನೇ ಲಾಸ್ಟ್ ಡೇಟು ಫೀಸ್ ಕಟ್ಟೋಕ್ಕೆ ಅಂತ ಹೇಳಿ ಅವನ ಫ್ರೆಂಡು ಅವನಿಗೆ ವಿಷಯನ ತಿಳಿಸ್ತಾನೆ. ಗುಂಡನಿಗೆ ಚಿಂತೆ ಆಗುತ್ತೆ, ನಾಳೆ ಫೀಸ್ ಕಟ್ಟೋದಕ್ಕೆ ಏನು ಮಾಡೋದು. ಹಾಗೆ ಅವನ ಫ್ರೆಂಡ್ ಬರ್ತಾನೆ, ಇವತ್ತು ನಿನ್ನ ಬರ್ಡೇ ಅಲ್ಲ, ಹ್ಯಾಪಿ ಬರ್ಡೇ ಕಣೋ ಅಂತ ಹೇಳಿ ಇವತ್ತು ಅವ್ರು ಮಾತಾಡ್ತಿರ್ತಾರೆ. ಗುಂಡನಿಗೆ ಚಿಂತೆ ಆಗುತ್ತೆ, ಅಮ್ಮ ಮೊದಲೇ ನೆನ್ನೆ ಹೇಳಿದಾಳೆ ಕಟ್ಟೋದಕ್ಕೆ ಕಷ್ಟ ಇದೆ ಅಂತ, ಹಾಗೆ ಬ್ಯಾಂಕ್ನವರು ಪ್ರತಿ ತಿಂಗಳು ದುಡ್ಡು ಕಟ್ಟಬೇಕಂತ ಹೇಳಿದ್ದಾರೆ. ಇಲ್ಲಿ ನೋಡಿದ್ರೆ ಅಪ್ಪ ಅವತ್ತು ನಾನೇ ನಿನ್ನ ಫೀಸ್ ಕಟ್ಟಬೇಕು ಅಂತ ಜೋರಿನಲ್ಲಿ ಹೇಳಿದ್ದಾರೆ, ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಇಲ್ಲಿ Bhagya ದೇವಸ್ಥಾನಕ್ಕೆ ಬಂದು ನಿನ್ನೆ ಕೆಲಸ ಸಿಕ್ಕಿದಾಗ ಇವತ್ತೇನೋ ಕೆಲಸ ಸಿಗುತ್ತಾ ಅಂತ ಪ್ರಯತ್ನ ಮಾಡ್ತಾಳೆ. ಆದರೆ ಅಲ್ಲಿ ಏನೂ ಕೆಲಸ ಇರೋದಿಲ್ಲ. ಪುರೋಹಿತರು ಇಲ್ಲಿ ಏನೂ ಕೆಲಸ ಇಲ್ಲಮ್ಮ ಅಂತ ಹೇಳ್ತಾರೆ. ಹಾಗೆ ಗುಂಡಣ್ಣಗೆ ಇಲ್ಲಿ ಚಿಂತೆ ಆಗ್ತದೆ. ಗುಂಡಣ್ಣ ಇಲ್ಲಿ ನೋಡ್ತಾನೆ, ಅವ್ಳಿಗೆ ಒಬ್ಬರು ಪಾಲಿಷ್ ಮಾಡ್ತಾ ಇರೋದನ್ನು. ಇಲ್ಲಿ ದೇವಸ್ಥಾನ ಗುರುಗಳು ಹೇಳ್ತಾರೆ, ಇಲ್ಲಮ್ಮ ಇಲ್ಲಿ ಯಾವುದೂ ಕೆಲಸ ಇಲ್ಲ, ನನಗೆ ನೆನ್ನೆ ಏನೋ ಕಾರ್ಯಕ್ರಮ ಇತ್ತು ಅನ್ನೋ ಕಾರಣಕ್ಕೆ ನಿಂಗೆ ಕೆಲಸ ಸಿಕ್ಕಿದೆ ಹೊರತು ದಿನ ಇಲ್ಲಿ ಕಾರ್ಯಕ್ರಮ ಇರೋದಿಲ್ಲ ಅಂತ ಹೇಳ್ತಾರೆ. ಹಂಗಲ್ಲಮ್ಮ, ನನ್ನ ಹತ್ರ ಇಲ್ಲಿ ಯಾವ ಕೆಲಸನೂ ಇಲ್ಲಿ ಇರೋವಂಥದ್ದಿಲ್ಲ, ಆದರೆ ನೀನು ಅವ್ರನ್ನೇ ಅನ್ನಾರು ಬೇರೆ ಕಡೆ ಹುಡುಕ್ಬೇಕು, ಬೇರೆ ಯಾವ್ದಾದ್ರು ಬಂದರೆ ನಿನ್ನನ್ನೇ ತೊಗೋಬೇಕಂತ ಹೇಳ್ತೀನಮ್ಮ ಅಂತ ಹೇಳ್ತಾಳೆ. Bhagya ನಿನ್ನೆ ಅವ್ರ ಅಣ್ಣನ ನಂಬರ್ ಕೊಡಿ ಗುರುಗಳೇ, ನಾನು ಮಾಡ್ತೀನಿ ಅಂತ ಹೇಳ್ತಾಳೆ. ಅವ್ರ ನಂಬರ್ ಕೊಡ್ತಾರೆ. ಆಗ Bhagya ತುಂಬ ಉಪಕಾರ ಆಯಿತು ಗುರುಗಳೇ, ಏನಾದ್ರು ಬೇರೆ ಕೆಲಸ ಇದ್ದರೆ ನನಗೆ ಹೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಗುರುಗಳು ಯಾರೇ ಏನಾದ್ರು ಬಂದು ಕೇಳಿದಾಗ ನಾನು ನಿನ್ನ ಹೆಸ್ರು ಹೇಳ್ತೀನಿ, ನಿನ್ನ ನಂಬರೇ ಕೊಡ್ತೀನಿ ಅಂತ ಹೇಳ್ತಾರೆ. Bhagya ಏನು ಮಾಡ್ತಾನೆ, ನಿನ್ನೆ ಕೆಲಸ ಕೊಟ್ಟದ ಅಣ್ಣಂಗೆ ಫೋನ್ ಮಾಡಿ ಕೇಳ್ತಾಳೆ. ಅಣ್ಣ, ಫೋನ್ ರಿಂಗ್ ಆಗುತ್ತೆ, ಅಣ್ಣ ನಮಗೇನಾದರೂ ಕೆಲಸ ಇದ್ದರೆ ಕೊಡಿ ಅಣ್ಣ, ದಯವಿಟ್ಟು ನಂಗೆ ಒಂಚೂರು ಮನೆ ಕಷ್ಟದ ಪರಿಸ್ಥಿತಿ ಇದೆ, ಹಾಗಾಗಿ ನಾನು ಕೆಲಸ ಮಾಡಬೇಕು ಅಂತ ಕೇಳ್ತಾಳೆ. ನಾನೇನು ಧರ್ಮಛತ್ರ ಇಟ್ಟಿದ್ದೀನಮ್ಮ, ಇಲ್ಲ ನಾನೇನು ಅಡುಗೆ ಕಾಂಟ್ರಾಕ್ಟಾಗಿ ಇಟ್ಕೊಂಡಿದ್ದೀನಿ ನೀನು ಹೇಳಿದ ತಕ್ಷಣ ಕೆಲಸ ಕೊಡೋಕ್ಕೆ ಅಂತ ಜೋರು ಮಾಡ್ತಾರೆ. ಅಲ್ಲ ಅಲ್ಲ ನಾನು ಹಂಗಲ್ಲ ನಾನು ಹೇಳಿದ್ದು, ಯಾವುದಾದ್ರೂ ಕೆಲಸ ಇದ್ದರೆ ನಂಗೆ ಕೊಡಿ ಅಣ್ಣ, ನನ್ನ ಮನೆ ಪರಿಸ್ಥಿತಿಗೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ಅಮ್ಮ, ನನ್ನ ಹತ್ರ ಅಂತ ಯಾವ್ದು ಕೆಲಸನೂ ಇಲ್ಲ, ಇದ್ರೆ ಹೇಳ್ತೀನಿ ಅಂದ್ಬಿಟ್ಟು ಫೋನ್ ಇಟ್ಬಿಡ್ತಾರೆ. ಭಾಗ್ಯಂಗೆ ಚಿಂತೆ ಶುರು ಆಗುತ್ತೆ, ಏನು ಮಾಡೋದು ಅಂತ. ಅವಳು ಯಥಾಸ್ಥಿತಿ ಕೆಲಸ ತೊಗೊಂಡಿದ್ಲಲ್ಲ ಜೋಕರ್ ವೇಷದಲ್ಲಿ ಪಾತ್ರದ, ಅಲ್ಲಿಗೆ ರೆಸಾರ್ಟಿಗೆ ಬರ್ತಾಳೆ.
ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ಆ ರೆಸಾರ್ಟಿನ ಮಾಲೀಕ ನೋಡಿ ನಿಂತ್ಕೊಳ್ಳಮ್ಮ ಅಂತ ಹೇಳಿ ಅಲ್ಲಿಗೆ ಮಾಲೀಕ ಬರ್ತಾನೆ. ಮಾಲೀಕ ಬಂದು ಇವತ್ತು ನೀನು ಲೇಟಾಗಿ ಬಂದಿದ್ದೆ ಕೆಲಸಕ್ಕೆ ಅಂತ ಬೈತಾನೆ. ಅದಕ್ಕೆ Bhagya ಕಾರಣ ಹೇಳೋಕ್ಕೆ ಅಂತ ಬರ್ತಾಳೆ. ಆದರೆ ಮಾಲೀಕ, ನಿಂದು ಬರೀ ಇದೇ ಪುರಾಣ ಆಗೋಯ್ತು, ಪ್ರತಿದಿನ ಏನಾದ್ರು ಒಂದು ಕಾರಣ ಇದ್ದೇ ಇರುತ್ತೆ ನಿನಗೆ ಹೇಳೋಕ್ಕೆ. ಇವತ್ತು ನೀನು ಹೇಳೋ ಕಾರಣನ ಕೇಳೋಕ್ಕೆ ನಾನು ತಯಾರಿಲ್ಲ, ನೀನೇನೇ ಏನಾರು ಮಾಡಿ ಏನಾರು ಮಾಡ್ಕೊ, ಅದೇ ನೀನು ಸಂಬಳದಲ್ಲಿ ಇವತ್ತಿಂದ ಕಟ್ ಮಾಡಿ ನಿನಗೆ ಸಂಬಳ ಕೊಡೋದು ಅಂತ ಹೇಳ್ತಾನೆ. Bhagya ಅದಕ್ಕೇನು ಉತ್ತರ ಕೊಡೋದಿಲ್ಲ. ಆಗ ಮಾಲೀಕ ಸರಿ ಆಯಿತು, ಬೇಗ ಹೋಗಿ ಕೆಲಸ ಮಾಡು ಅಂತ ಹೇಳ್ತಾನೆ. ಇಲ್ಲಿ ಗುಂಡಣ್ಣನ ಫ್ರೆಂಡ್ಸ್ ಎಲ್ಲರೂ ಇವತ್ತು ನಿನ್ನ ಬರ್ಡೇಗೆ ಏನು ಪಾರ್ಟಿ ಕೊಡ್ತೀಯ, ಎಲ್ಲಿ ಪಾರ್ಟಿ ಕೊಡ್ತೀಯ ಅಂತ ಕೇಳ್ತಿರ್ತಾರೆ. ಗುಂಡಣ್ಣಗೆ ಚಿಂತೆ ಫೀಸಿನ ಕಟ್ಟೋದೇ ಚಿಂತೆ. ಗುಂಡಣ್ಣ ಶೂ ಪಾಲಿಷ್ ಮಾಡೋರನ್ನೇ ನೋಡ್ತಾ ಇರ್ತಾನೆ. ಗುಂಡಣ್ಣನ ತಲೆಗೆ ನಾನು ಕೆಲಸ ಮಾಡಿದ್ರೆ ದುಡ್ಡು ಬರುತ್ತೆ ಅನ್ನೋದು ತಲೆಗೆ ಬಂದಿದೆ ಅಂತ ಅನಿಸುತ್ತೆ. ಅದಕ್ಕೆ ಗುಂಡಣ್ಣ ಆ ಫುಟ್ಪಾತಲ್ಲಿ ಶೂ ಪಾಲಿಷ್ ಮಾಡೋರನ್ನೇ ನೋಡ್ತಾ ಇರ್ತಾನೆ. ಇಲ್ಲಿ ಗುಂಡಣ್ಣನ ಫ್ರೆಂಡ್ಸು ಬಾ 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 ಟೈಮ್ ಆಗುತ್ತೆ, ಪಾರ್ಟಿ ಕೊಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಕೊಂಡು ಹೋಗ್ತಾರೆ. ಅವ್ನು ನೋಡಿದ್ರೆ ಇಲ್ಲಿ ರೆಸಾರ್ಟಲ್ಲಿ Bhagya ಜೋಕರ್ ವೇಷ ಹಾಕ್ಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾಳೆ. ಅದು ನೋಡಿದ್ರೆ ಆ ರೆಸಾರ್ಟಿಗೆ ಗುಂಡಣ್ಣ ಮತ್ತು ಅವ್ನ ಫ್ರೆಂಡ್ಸು ಅವ್ನ ಬರ್ತಡೇ ಪಾರ್ಟಿಗೆ ಅಂತ ಕರ್ಕೊಂಬರ್ತಾರೆ. ಗುಂಡಣ್ಣ ಅವ್ನ ಫ್ರೆಂಡ್ಸ್ ಜೊತೆ ಆಟ ಆಡಿಕೊಂಡು, ತಮಾಷೆ ಮಾಡಿಕೊಂಡು, ನಗಾಡ್ಕೊಂಡು, ಕುಣಿದಾಡ್ಕೊಂಡು, ಕಿತ್ತಾಡ್ಕೊಂಡು ಒಳಗೆ ಬರ್ತಾರೆ. ಒಳಗೆ ಬಂದಾಗ ಇಲ್ಲಿ ಎಲ್ಲರೂ ಮಕ್ಳ ಜೊತೆ ಆಟ ಆಡಿಕೊಂಡು ಜೋಕರು ಎಲ್ಲ ಮಕ್ಕಳನ್ನ ಆಟ ಆಡಿಸ್ಕೊಂಡು ಆಟ ಆಡ್ತಿರ್ತಾರೆ. ಆದರೆ ಇದು ಗುಂಡಣ್ಣಂಗೆ ಗೊತ್ತಿರಲ್ಲ ಇಲ್ಲಿರ್ತಾಳೆ ಅಂತ. ಆದರೆ ಗುಂಡಣ್ಣ ಅವ್ನ ಫ್ರೆಂಡ್ ಜೊತೆ ಆರಾಮಾಗಿ ಮಾತಾಡಿಕೊಂಡು ನಗಾಡ್ಕೊಂಬರ್ತಾನೆ. ಇಲ್ಲಿ Bhagyanಗೆ ಯಾಕೋ ಕೆಮ್ಮು ಶುರು ಆಗುತ್ತೆ. ಕೆಮ್ಮು ಶುರು ಆಗೋದಕ್ಕೆ ಅವಳು ನೀರು ಕುಡಿಬೇಕಂತ ನೀರನ್ನ ಕಟ್ಟೆ ಮೇಲೆ ಇಟ್ಟಿರೋ ಟ್ಯಾಂಕ್ ಹತ್ರ ನೀರು ಕುಡಿಯೋದಕ್ಕೆ ಹೋಗ್ತಾಳೆ. ಇಲ್ಲಿ ನೋಡಿದ್ರೆ ಎಲ್ಲರೂ ಮಕ್ಕಳನ್ನ ಆಟ ಆಡಿಸ್ಕೊಂಡು ಜೋಕರ್ ವೇಷದಲ್ಲಿರ್ತಾರೆ. Bhagya ತುಂಬ ಕೆಮ್ತಾ ಕೆಮ್ತಾ ನೀರು ಕುಡಿಯೋಕೆ ಹೋಗ್ತಾಳೆ. ಇಲ್ಲಿ ಗುಂಡಣ್ಣಗೂ ನೀರು ಕುಡಿಬೇಕಂತ ಅನ್ಸುತ್ತೆ. ಅದಕ್ಕೆ ಅವ್ನ ಫ್ರೆಂಡ್ಸಿಗೆ ನೀವು ಹೋಗಿರಿ, ನಾನು ಸ್ವಲ್ಪ ನೀರು ಕುಡ್ಕೊಂಬರ್ತೀನಿ ಅಂತ ಗುಂಡಣ್ಣ ನೀರು ಕುಡಿಯೋದಕ್ಕೆ ಹೋಗ್ತಾನೆ. ಅಲ್ಲಿ Bhagya ನೀರು ಕುಡಿಬೇಕಾದ್ರೆ ಅಲ್ಲಿಗೆ ಅವ್ನ ಮಾಲೀಕ ಬಂದು, ಇಲ್ಲೇನು ಮಾಡ್ತಾಯಿದ್ಯಾ, ನೀನು ಬಂದಿರೋದೇ ಲೇಟು, ಮತ್ತೆ ಇಲ್ಲಿ ನೀರು ಕುಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ಯಾ ಅಂತ ಹೇಳ್ತಾನೆ. Bhagya ಇಲ್ಲ ನೀರು ಕುಡಿಯೋಕೆ ಬಂದೆ ಸರ್, ಇನ್ನೊಂದು ಸಲ ಹಿಂಗೆ ಮಾಡಲ್ಲ ಅಂತ ಹೇಳ್ತಾಳೆ. ಆ Bhagya ಅಂತ ಹೇಳಿದಾಗ ಮತ್ತು Bhagya ಮಾತಾಡಿದಾಗ ಗುಂಡಣ್ಣಂಗೆ ಇದು ನಮ್ಮಮ್ಮನ ವಾಯ್ಸೇ ಅಲ್ಲ, ನಮ್ಮಮ್ಮನ ಹೆಸರೇ ಅಲ್ಲ ಅಂತ ತಲೆಗೆ ಬರುತ್ತೆ. ಗುಂಡಣ್ಣ ಏನು ಮಾಡ್ತಾನೆ, ಮೆತ್ತಗೆ ಹಿಂದೆಯಿಂದ ಮೆಟ್ಲು ಇರುತ್ತೆ, ಆ ಮೆಟ್ಲನ್ನ ಹತ್ತಿ ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊಳ್ಳೋಕ್ಕೆ ಅಂತ ಹೋಗ್ತಾನೆ. ಇಲ್ಲಿ ಮಾಲೀಕ Bhagಯಳಿಗೆ ವಾರ್ನಿಂಗ್ ಮಾಡ್ತಾ ಇರ್ತಾನೆ, ನೀನು ಹಿಂಗೆ ಮಾಡಿದ್ರೆ ಕೆಲಸ ಕಳ್ಕೊತೀಯ, ಕೆಲಸದಲ್ಲಿ ಶ್ರದ್ಧೆ ಇರಬೇಕು, ನೀನು ಹಿಂಗೆ ಮಾಡಿದ್ರೆ ಶಿಸ್ತಿಲ್ಲದೆ ಹೋದಂಗೆ ಆದರೆ ನೀನು ಕೆಲಸ ಹೆಂಗೆ ಮಾಡ್ತೀಯ ಅಂತ ಬೈತಾ ಇರ್ತಾನೆ. ಇಲ್ಲ ಇಲ್ಲ ಅಣ್ಣ, ನಾನು ಕೆಲಸ ಮಾಡ್ತೀನಿ ಅಂತ Bhagya ಹೇಳಿದಾಗ ಇದು ಗುಂಡಣ್ಣ ಕೇಳಿಸ್ಕೊತಾನೆ. ಗುಂಡಣ್ಣಂಗೆ ಗೊತ್ತಾಗತ್ತೆ ಅಮ್ಮ ಇಲ್ಲಿ ಜೋಕರ್ ವೇಷ ಹಾಕೊಂಡು ಕೆಲಸ ಮಾಡ್ತಿದ್ದಾಳೆ ಅಂತ. ಗುಂಡಣ್ಣಂಗೆ ಬೇಜಾರಾಗತ್ತೆ, ಅಮ್ಮ ನಮಗೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಿದ್ದಾಳೆ ಅಂತ. ಇಲ್ಲಿ Bhagya ಮತ್ತು ಅವಳ ಫ್ರೆಂಡ್ ಇಬ್ಬರು ಊಟಕ್ಕೆ ಕೂತಾಗ ತಿನ್ನೋಕ್ಕೆ ಅವಾಗ ಅವಳ ಫ್ರೆಂಡು ವೇಷನ ತೆಗಿತಾಳೆ. ಇಲ್ಲಿ Bhagyanಗೆ ಯಾಕೋ ಇನ್ನೂ ಕೆಮ್ಮು ಬರ್ತಾನೆ ಇರುತ್ತೆ. ಅದನ್ನು ಗುಂಡಣ್ಣ ನೋಡ್ತಾನೆ. ಗುಂಡಣ್ಣಂಗೆ ಯೋಚನೆ ಆಗುತ್ತೆ, ಅಮ್ಮ ನಮಗೋಸ್ಕರ ಇಷ್ಟು ಕಷ್ಟಪಡ್ತಿದ್ದಾಳ ಅಂತ ಗುಂಡಣ್ಣ ನೋಡ್ತಾ ನಿಂತ್ಕೋತಾನೆ.
Bhagya ತಲೆ ಮೇಲಿರುವಂಥ ಟೋಪಿನ ತೆಗೆದು ಕೊಟ್ಟಿರೋ ವಸ್ತುನ ತಿನ್ನಕ್ಕೆ ಹೋಗ್ತಾಳೆ. ಆಗ ಅವಳ ಗೆಳತಿ ಕೇಳ್ತಾಳೆ, ಇನ್ನು ಏನು Bhagya, ನಿನಗೆ ಇಂಥ ದೊಡ್ಡ ಕೆಲಸ ಇದ್ದು ಆ ಕೆಲಸನ ಇಲ್ದಲೆ ಈಗ ಬಂದು ಈ ಕೆಲಸ ಮಾಡೋಕ್ಕೆ ಏನೂ ಅನಿಸಲ್ವಾ ಅಂತ. ಅದಕ್ಕೆ ಏನೂ ಅನಿಸಲ್ಲ, ನನ್ನ ಮನೆ ಪರಿಸ್ಥಿತಿಗೋಸ್ಕರ ನಾನು ಕೆಲಸ ಮಾಡಲೇಬೇಕು ಅಂತ Bhagya ಹೇಳ್ತಾಳೆ. ಆದರೆ ಗುಂಡನ್ನ ನೋಡಿಕೊಂಡು ಸುಂದ್ರಿ ಮತ್ತು ಪೂಜಾ ಇಬ್ಬರು ಬರ್ತಾ ಇರ್ತಾರೆ. ಅವ್ರಿಗೆ ರೆಸಾರ್ಟ್ ಕಾಣಿಸುತ್ತೆ. ಆ ರೆಸಾರ್ಟ್ ನೋಡಿದಾಗ, ಓ ಇಲ್ಲೇ ಅಲ್ವಾ ಗುಂಡಣ್ಣನ ಪಾರ್ಟಿ ಫ್ರೆಂಡ್ದು ಅಂತ ಹೇಳಿ ಅದರೊಳಗೆ ಬರ್ತಾರೆ. ಅದೇ ಸುಂದ್ರಿ ಫೋನ್ ಮಾಡೋಣ ಅಂತ ಅದೇ ಸುಂದ್ರಿ ಬಿಲ್ಲೆಲ್ಲ ಒಳಗೆ ಹೋಗೋಣ ಬಾ ಅಂತ ಕರ್ಕೊಂಬರ್ತಾಳೆ. ಹಾಗೆ ಒಳಗೆ ಬಂದಾಗ Bhagya ಹೇಳ್ತಾಳೆ, ಏನು ಮಾಡೋದು, ನನ್ನ ಮನೆ ಪರಿಸ್ಥಿತಿ ಸರಿ ಇಲ್ಲದೆ ಅನ್ನೋ ಕಾರಣಕ್ಕೆ ನಾನು ಕೆಲಸ ಮಾಡಲೇಬೇಕು ಅಂತ ಅವಳ ಫ್ರೆಂಡ್ ಹತ್ರ ಹೇಳ್ಕೊತಿರ್ತಾಳೆ. ಆದರೆ ನಾನು ಈ ಕೆಲಸ ಮಾಡ್ತಾ ಇರೋದು ನನ್ನ ಮನೆಯವ್ರು ಯಾರಿಗೂ ಈ ವಿಷಯ ಗೊತ್ತಿಲ್ಲ. ಅವ್ರಿಗೆ ಗೊತ್ತಾದರೆ ಅವ್ರು ಬೇಜಾರು ಮಾಡ್ಕೋತಾರೆ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ಅಂತ. ಸೊ ನಾನು ಇದನ್ನು ಅವ್ರಿಗೆ ಹೇಳ್ದಲೇ ಇರೋದೇ ವಾಸಿ ಅಂತ Bhagya ಹೇಳ್ತಾಳೆ. ಇದನ್ನು ಗುಂಡಣ್ಣ ಕೇಳಿಸ್ಕೊತಾನೆ. ಅಮ್ಮ, ನೀನು ಇಷ್ಟು ಕಷ್ಟಪಡ್ತಿದ್ಯಾ ಅಂತ ನಂಗೆ ತುಂಬ ಬೇಜಾರಾಗ್ತದೆ, ಇದು ಯಾರಿಗೂ ಗೊತ್ತಾಗಬಾರ್ದಮ್ಮ, ನಾನು ಕಾಪಾಡ್ತೀನಿ ಅಂತ ಅನ್ಕೋತಾನೆ. ಇಲ್ಲಿ ಪೂಜಾ ಮತ್ತು ಸುಂದ್ರಿ ಒಳಗೆ ಬಂದು, ಅಲ್ಲಿದ್ದ ನೋಡು ಗುಂಡಣ್ಣ, ಬಾ ಹೋಗೋಣ, ಒಳ್ಳೊಳ್ಳೆ ತಿಂಡಿ ಇರುತ್ತೆ ತಿನ್ನೋಕ್ಕೆ, ಎಷ್ಟೋ ದಿನ ಆಯ್ತು ತಿನ್ನೋ ಥರ ಆಡ್ತಾಳೆ ಸುಂದ್ರಿ. ಸುಂದ್ರಿ ಪೂಜಂಗೆ ಹೇಳ್ದಾಗ, ಇರು ಗುಂಡಣ್ಣ ನೋಡ್ತಾ ಇದ್ದಾನೆ ಅಂತ ಹೇಳ್ತಾಳೆ. ಆದರೆ ಅದೇ ಟೈಮಿಗೆ Bhagya ಅಲ್ಲೇ ತಿಂತ ಕೆಳಗೆ ಕೂತಿರ್ತಾಳೆ. ಗುಂಡಣ್ಣ ಸುಂದ್ರಿ ಮತ್ತು ಪೂಜಾ ಬಂದಿದ್ದನ್ನು ನೋಡ್ತಾನೆ, ಹಂಗೆ ಅಮ್ಮ ತಿಂತಿರೋದನ್ನು ನೋಡ್ತಾನೆ. ಆದರೆ ಗುಂಡಣ್ಣಂಗೆ ಅವರಿಬ್ಬರು ಮೀಟ್ ಆಗಬಾರ್ದು ಅನ್ನೋದಿರುತ್ತೆ. ಇಲ್ಲಿ ಸುಂದ್ರಿ ಹೇಳ್ತಾಳೆ, ತುಂಬ ಚೆನ್ನಾಗಿರೋ ಊಟ ಇರಬೇಕು, ತಿನ್ನೋಕ್ಕಿರಬೇಕು, ಬಾ ಹೋಗೋಣ ಅಂತ ಪೂಜಂಗೆ ಹೇಳ್ತಾಳೆ. ಆದರೆ ಗುಂಡಣ್ಣ ಅಲ್ಲಿಗೆ ಓಡಿ ಬಂದು, ಬೇಡ ಬೇಡ, ಅದೇನು ಚೆನ್ನಾಗಿಲ್ಲ, ಮನೆಗೆ ಹೋಗೋಣ ಬನ್ನಿ, ನಂಗೆ ಹೋಮ್ವರ್ಕ್ ಜಾಸ್ತಿ ಇದೆ ಅಂತ ಹೇಳ್ತಾನೆ. ಅದೇ ಗುಂಡಣ್ಣಗೆ Bhagya ಮತ್ತು ಅವ್ರು ನೋಡಬಾರ್ದು ಅಂತ ಇರುತ್ತೆ. ಇವತ್ತಿನ ಸಂಚಿಕೆ ಮುಗಿಯುತ್ತೆ.